ಎಲ್ಲರಿಗೂ ಉತ್ತಮ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಮೇನ್. ಅದು ಬೀಜ ಒಂದೇ ಕಾಂಗ್ರೆಸ್ ಸರ್ಕಾರ. ಇವಾಗ ನಾನಾ ತರ ಬಂದಾವೆ. ಉದ್ಯೋಗಕ್ಕೂ ಜಿ ಎಸ್ ಟಿ ಕಟ್ಬೇಕಲ್ಲ ನೀವು. ಎಂ ಜಿ ರೋಡಿಗೆ, ಬಿಗಿ ರೋಡಿಗೆ ಉಚ್ಚೋಗಕ್ಕೆ ಹೋಗಿ ಜಿ ಎಸ್ ಟಿ ಕಟ್ಬೇಕಲ್ಲಿ.
ಏನೇ ಕಷ್ಟ ಆಯ್ತು, ಏನೇ ಇದು ಮಾಡಿದ್ರು, ಯಾಕಂದ್ರೆ ಅವರು ದೇಶದ ಮೇಲೆ ತುಂಬಾ ಸಾಲ ಮಾಡ್ಬಿಟ್ಟಿದ್ದಾರೆ ಮೋದಿ ಅವರು. ಕಾಂಗ್ರೆಸ್ಗೂ ಇದಕ್ಕೂ ನೀವು ಟ್ಯಾಲಿ ಮಾಡಿ ನೋಡಿ, ಬಹಳ ಸಾಲ ಮಾಡಿ ಎಲ್ಲಾರ ತಲೆ ಮೇಲೆ ಇಷ್ಟಿಷ್ಟು ಲಕ್ಷ ಅಂತ ಸಾಲ ಮಾಡಿ ಇಟ್ಬಿಟ್ಟಿದ್ದಾರೆ.
ಬೇಕರಿಯನ್ನು ಕೇಳಿ, ಬೇಕರಿಯನ್ನು ಕೇಳಿದ್ರೆ ಬಿಸ್ನೆಸ್ ಇಲ್ಲ ಅಂತಾನೆ. ಒಂದು ಪಂಕ್ಚರ್ ಶಾಪನ್ನು ಕೇಳಿ ಬಿಸ್ನೆಸ್ ಇಲ್ಲ ಅಂತಾನೆ. ಒಂದು ಹೋಟ್ಲನ್ನು ಕೇಳಿದ್ರೆ ಬಿಸ್ನೆಸ್ ಇಲ್ಲ ಅಂತಾನೆ. ಹಾ.
ಪಾಪ ಇವರು ಮಂಜುನಾಥ್ ಅವರು, ಪಾಪ ಅವ್ರಿಗೆ ರಾಜಕೀಯದ ಅನುಭವ ಇಲ್ಲ ಅವ್ರಿಗೆ, ಅರ್ಥ ಆಯ್ತಾ? ಇಲ್ಲಿ ಜೆ ಡಿ ಎಸ್ ಅವರು ಬೇಳೆ ಬೇಯಿಸ್ಕೊಳೋದಕ್ಕೆ ಮಾತ್ರ ಕರ್ಕೊಂಬಂದು ನಿಲ್ಲಿಸ್ಬಿಟ್ಟು ಅವ್ರಿಗೆ ಡ್ಯಾಮೇಜ್ ಮಾಡೋಕೆ ಟ್ರೈ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಬಂದ್ರೆ ಒಳ್ಳೇದು, ಕಾಂಗ್ರೆಸ್ ಬಂದ್ರೆ ಒಳ್ಳೇದು ಕಾಂಗ್ರೆಸ್ ಇದ್ರಲ್ಲಿ.
ಕಾಂಗ್ರೆಸ್ ಬಂದ್ರೆ ಒಳ್ಳೇದು.
ಯಾಕಂದ್ರೆ ಇವ್ರು ಮೋದಿ ಅವ್ರು ಏನ್ ಮಾಡಿದ್ದಾರೆ, ಇದು ಶ್ರೀರಾಮ ಮಂದಿರ ಕಟ್ಟಿದೀನಿ ಅಂತಂದ್ರೆ ಆಕ್ಚುಲಿ ಅದು ಹಳೇದು ತಾತರ ತಾತರ ಕಾಲದ್ದು ಅದು. ಇದು ರಾಮ ಮಂದಿರ ಇರೋದು. ಯಾವತ್ತು ಇವತ್ತೇ ನಾಳಾದ್ರೂ ಕಟ್ಲೇಬೇಕಾಯ್ತು, ಕಟ್ತಾ ಇದ್ರು ಬಿಡಿ. ಇವ್ರೇನೋ ಬಂದು ಏನೋ ಏನು ಸಾಧನೆ ಮಾಡಿಲ್ಲ ಅದು.
ಅಂದ್ರೆ ಕಾಂಗ್ರೆಸ್ ಅವ್ರು ಬಂದಿದ್ರೆ ಕಟ್ತಾ ಇದ್ರು.
ಅಲ್ಲ, ಯಾರು ಬಂದ್ರು ಎಲ್ಲ ಅವ್ರು ಬಂದು ಏನ್ ಗೊತ್ತಾ, ಈಗ ಪಬ್ಲಿಕ್ ಇವಾಗ ಇವಾಗ ನೀವು ಒಂದು ಏರಿಯಾದಲ್ಲಿ ಇದ್ದೀರಾ, ನಿಮ್ಗೊಂದು ದೇವಸ್ಥಾನ ಬೇಕು, ನೀವು ಕಟ್ಕೊಳೋದಿಲ್ವಾ? ಆತರ ಅವ್ರಿಗೆ ಏನೇನ್ ಬೇಕು ಅವ್ರ ಸಂಪ್ರದಾಯ ಪ್ರಕಾರ, ಧರ್ಮದ ಪ್ರಕಾರ ಅವ್ರು ಕಟ್ಕೊಂತಾರೆ. ಇವ್ರೇನ್ ಕಟ್ಬಿಟ್ಟು ಏನೋ ದೊಡ್ಡದಾಗಿ ಇದು ಮಾಡಿಲ್ಲ. ಅದೊಂದು ಮಾಡಿದೀನಿ ಅಂತ ಹೇಳ್ಬಿಟ್ಟು ಮಾಡೋದು ಅದನ್ನ ಸರಿಯಲ್ಲ ಅದೆಲ್ಲ.
ಧರ್ಮದ ವಿಚಾರದಲ್ಲಿ ಓಟ್ ಕೇಳೋದು ಸರಿನಾ ಸರ್ ನೀವು?
ಧರ್ಮದ ವಿಚಾರದಲ್ಲಿ ಯಾರು ಕೇಳಬಾರ್ದು. ಯಾಕಂದ್ರೆ ಎಲ್ಲ ಇರೋದೆಲ್ಲ ಏನಾಗಿದೆ ಅಂತಂದ್ರೆ ಎಲ್ಲರನ್ನು ಒಂದು ಐಕ್ಯತಾ ಭಾವದಿಂದ ಎಲ್ಲ ಬಾಳ್ತಾ ಇದ್ದಾರೆ. ಎಲ್ರು ಎಲ್ಲರೂ ಜನ ಒಗ್ಗಟ್ಟಾಗಿದ್ದಾರೆ. ಅವರು ಬೇಳೆ ಬೇಯಿಸ್ಕೊಳೋದಕ್ಕೋಸ್ಕರ ಧರ್ಮ ತಂದ್ಬಿಟ್ಟು ಮಧ್ಯೆ ಸೇರ್ತಾರೆ ಹೊರತು ಅವ್ರದ್ದೇನು ಇದು ಬೇಳೆಕಾಳು ನಡೆಯಕ್ ಆಗೋದಿಲ್ಲ ಇಲ್ಲಿ. ಜನರು ತೀರ್ಮಾನ ಮಾಡ್ಬೇಕು ಅಷ್ಟೇ. ಜನರು ಬುದ್ಧಿವಂತಿದ್ರೆ ಜನರು ತೀರ್ಮಾನ ಮಾಡ್ಬೇಕು. ಮಾಡ್ಬಿಟ್ಟು ಯಾವ ಸರ್ಕಾರ ಏನ್ ಮಾಡಿದ್ದಾರೆ, ಯಾಕಂದ್ರೆ ಏನ್
ಸರ್ಕಾರ ಬರ್ಬೇಕಂದ್ರೆ, ಗೌರ್ಮೆಂಟ್ ಬರ್ಬೇಕಂದ್ರೆ ಕಾಂಗ್ರೆಸ್ ಬರ್ಬೇಕು.
ಹಾ ಹಾ ಹ್ಮ್
ಯಾಕಂದ್ರೆ ಮುಂಚೆಂದಾನ ಅವರು ಬಡವರಿಗೆ ಸಹಾಯ ಮಾಡ್ಕೊಂಡೆ ಬಂದವ್ರೆ.
ಹ್ಮ್
ಇವರು ಬಂದ್ಬಿಟ್ಟು ಹತ್ತು ವರ್ಷ ಆಯ್ತು ಈ ಸರ್ಕಾರ ಬಂದು.
ಹ್ಮ್ ಹ್ಮ್
ಹತ್ತು ವರ್ಷದಲ್ಲಿ ಬರೇ ಅದು ಮಾಡಿದ್ರು, ಜಗಳ ಪಗಳ, ಗಲಾಟೆ ಗಲಾಟೆ, ಬರೇ ಅದೇ.
ಹಾ
ಇವ್ರು ಬಂದು ಸ್ವಲ್ಪ ಸಹಾಯ ಆದ್ರೆ ಮಾಡ್ತಾರಲ್ಲ ಬಡವರಿಗೆ. ಇವಾಗ ನೋಡಿ, ಬಸ್ ಫ್ರೀ ಬಿಟ್ರು, ರೇಷನ್ ಕಾರ್ಡ್, ಕರೆಂಟ್ ಫ್ರೀ ಬಿಟ್ರು, ಇಷ್ಟಾದ್ರೂ ಮಾಡ್ತಾರಲ್ಲ.
ಹಾ ಹೌದು, ಬಟ್ ಗ್ಯಾರಂಟಿಗಳು ಗಂಡಸರಿಗೆ ಮುಟ್ತಾ ಇಲ್ಲ ಅಂತ ಇದ್ದಾರೆ, ನಮ್ಗೇನು ಕೊಡ್ತಾ ಇಲ್ಲ, ಬರೀ ಹೆಂಗಸರಿಗೆ ಕೊಡ್ತಾ ಇದ್ದಾರೆ ಅಂತ.
ಹೆಂಗಸರು ದುಡಿತಾರ ಈಚೆ ಹೋಗಿ, ಗಂಡಸರು ದುಡಿತಾರೆ ಈಚೆ ಹೋಗಿ. ದುಡಿದ ಯಾರು? ಗಂಡಸು ಗಂಡಸೇ, ಹೆಂಗ್ಸ್ ಹೆಂಗ್ಸೆ ಅಲ್ವಾ? ಗಂಡಸು ನಾವು ಎಲ್ಲಿ ಬೇಕಾದ್ರೂ ಊಟ ಹೋಟ್ಲ್ ಊಟ ಮಾಡ್ತೀವಿ, ಹೆಂಗಸರು ಊಟ ಮಾಡೋಕ್ಕಾಗತ್ತಾ? ಆಗಲ್ಲ. ಅಂದ್ರೆ ಗೊ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರನೇ ಉತ್ತಮ. ಎಲ್ಲರೂ ಬ ಎಲ್ಲರೂ ಬ- ಬದುಕ್ತಾರೆ ಅದರಲ್ಲಿ. ಬಡವರು ಬದುಕರು ಎಲ್ಲರೂ ಬ- ಬದುಕ್ತಾರೆ. ಎಲ್ಲರಿಗೂ ಉತ್ತಮ ಅಂದ್ರೆ ಕಾಂಗ್ರೆಸ್ ಸರ್ಕಾರ ಮೇನ್. ಅದು ಬೀಜ ಒಂದೇ ಕಾಂಗ್ರೆಸ್ ಸರ್ಕಾರ. ಇವ- ಇವಾಗ ನಾನಾ ತರ ಬಂದಾವೆ ಅಲ್ವಾ? ಮುಂಚೆ ಅಂದ್ರೆ ಇವಾಗ ಅವಾಗೆಲ್ಲ ಬಂತು, ಆ ದೇಶ ಬಡಾವೋ ಗರೀಬಿ ಹಟಾವ ಅಂತ. ಅವಾಗ ಯಾವಾಗ ಇವರೆಲ್ಲ ಇದ್ರ? ಯಾರು ಇರಲ್ಲ. ಕಾಂಗ್ರೆಸ್ ಇರ್ಬೇಕಾದ್ರೆ ಯಾರು ಇದ್ರ ಅವಾಗ? ಯಾರು ಇರಲ್ಲ. ಅವಾಗೆಲ್ಲ ಮಾಡಿದಾರಲ್ಲ. ಇವಾಗಲೂ ಕಾಂಗ್ರೆಸ್ ಸರ್ಕಾರನೇ ಉತ್ತಮ.
ಸರ್, ಮೋದಿಯವರು ಬಂದ್ರೆ ದೇಶ ಸುಭದ್ರವಾಗಿರುತ್ತೆ ಅಂತಾರೆ.
ಏನ್ ಮಾಡಿದಾರೆ ಸುಧ ಸುಭದ್ರ ಏನ್ ಮಾಡಿದ್ದಾರೆ? ಏನ್ ಮಾಡಿದ್ದಾರೆ ನೀವ್ ಹೇಳಿ. ಮತ್ತೆ ಅವ್ರು ಏನ್ ಮಾಡಿದ್ದಾರೆ? ಏನ್ ಮಾಡಿದಾರೆ ಹೇಳಿ ಸರ್? ಆ ದೇವಸ್ಥಾನ ಒಂದು ಕೊಟ್ಟವ್ರೆ, ಅದೊಂದು ಖುಷಿ. ಅದ್ ಬಿಟ್ರೆ ಬೇರೆ ಏನು? ಎಲ್ಲಿ ಬೇಕಲ್ಲಿ ಬಡವರು ಇದಾರೆ. ಯಾವತ್ತು ಬಿಸ್ನೆಸ್ ಆಯ್ತು ಹೇಳಿ ಸರ್? ಒಂದು ಬೇಕರಿಯನ್ನು ಕೇಳಿ, ಬೇಕರಿಯನ್ನು ಕೇಳಿದ್ರೆ ಬಿಸ್ನೆಸ್ ಇಲ್ಲ ಅಂತಾನೆ. ಒಂದು ಪಂಕ್ಚರ್ ಶಾಪನ್ನು ಕೇಳಿ ಬಿಸ್ನೆಸ್ ಇಲ್ಲ ಅಂತಾನೆ. ಒಂದು ಹೋಟ್ಲನ್ನು ಕೇಳಿದ್ರೆ ಬಿಸ್ನೆಸ್ ಇಲ್ಲ ಅಂತಾನೆ.
ಯಾವ್ದು ಒಂದು ತರಕಾರಿ ಮಾರೋ ಕೇಳಿ ಬಿಸ್ನೆಸ್ ಇಲ್ಲ ಅಂತಾನೆ. ಮತ್ತೆ ಬಿಸ್ನೆಸ್ ಹೋಯ್ತು ಎಲ್ಲಿ?
ಯಾಕೆ ಸರ್ ಇವೆಲ್ಲ ಜಿ ಎಸ್ ಟಿ ಜಾಸ್ತಿ ಜಿ ಎಸ್ ಟಿ ಮಾಡ್ಕೆ ಇಲ್ಲ.
ಹುಚ್ಚು ಜಿ ಎಸ್ ಕಟ್ಬೇಕಲ್ಲ. ನೀವು ಎಂ ಜಿ ರೋಡ್ಗೆ, ಬ್ರಿಗೇಡ್ ರೋಡ್ಗೆ ಹುಚ್ಚು ಹೋಗಿ ಜಿ ಎಸ್ ಕಟ್ಬೇಕಲ್ಲಿ. ಜಿ ಎಸ್ ಕಟ್ಟೆ ಹುಚ್ಚು ಹೋಗ್ಬೇಕಲ್ಲಿ, ಇಲ್ಲಾಂದ್ರೆ ಇಲ್ವಲ್ಲ. ಅವನು ಫೋನ್ ಪೇ ಮಾಡ್ತೀವಿ, ನಮ್ಮ ನಮ್ಮ ಹತ್ರ ಹತ್ತು ಪೇ ಹತ್ತು ರೂಪಾಯಿ ಕಟ್ಟಾಗುತ್ತೆ, ಅದರಲ್ಲಿ ಜಿ ಎಸ್ ಹೋಗುತ್ತಲ್ವಾ? ಒಂದು ಬಿಸ್ಕೆಟ್ ಪ್ಯಾಕೆಟ್ ತೊಗೊಂಡ್ರು ನಾವು ಫೋನ್ ಪೇ ಮಾಡ್ತೀವಲ್ವಾ, ಮತ್ತೆ ಜಿ ಎಸ್ ಕಟ್ಟಾಗ್ತಾನೆ ಅದು ಹೋಗೋದೆಲ್ಲಾನು. ಮತ್ತೆ ಎಲ್ಲ ನಮ್ಮ ನಮ್ಮ ಬಡವರದೇ ತಗೋತಾರಲ್ಲ ಸರ್ ಅವರು. ಏನ್ ಮಾಡಿದ್ದಾರೆ ಮುಂಚೆ ನೋಡಿ, ಕಾಂಗ್ರೆಸ್ ಸರ್ಕಾರದಾಗ ರೇಷನ್ ಫ್ರೀ, ಬಟ್ಟೆ ಗಿಟ್ಟೆ ಎಲ್ಲ ಫ್ರೀ ಕೊಡ್ತಾ ಇದ್ರು ನಮ್ಮ ಅಜ್ಜಿ ತಾತ ಕಾಲದಲ್ಲಿ. ಇವಾಗ ಎಲ್ಲಿ ಕೊಡ್ತಾರೆ? ಇವಾಗ ದಿನ ದಿನ ಬೆಲೆಗಳು ಇವಾಗ ದಿನ ದಿನ ನಿತ್ಯ ಬೆಳೆಸ್ತಾರೆ ಸಾಮಾನು, ಅಕ್ಕಿ ಬೇಳೆ ಅದು ದಿನಕ್ಕೆ ದಿನ ರೈಸ್ ಆಗ್ತಾನೇ ಇದೆ. ರೈಸ್ ಆಗ್ತಾ ಇಲ್ವಾ? ಅದು ನಮ್ಗೆ ಗೊತ್ತಾಗ್ತಲ್ಲ. ರೈಸ್ ಆಗ್ತಾನೆ ಇದೆ, ಅಕ್ಕಿ ಬೇಳೆ ಎಣ್ಣೆ ರೈಸ್ ಆಗ್ತಾನೆ ಇದೆ. ಮತ್ತೆ ಬಡವ್ರು ಹೆಂಗೆ ನಾವು ಜೀವನ ಮಾಡ್ಬೇಕು? ನಮ್ಮ ಸಂಬಳ ಕಮ್ಮಿ, ಡ್ರೈವರ್ ಸಂಬಳ ಕಮ್ಮಿ, ಹದಿನೈದು ಸಾವಿರ ರೂಪಾಯಿ ಸಂಬಳ ಅಷ್ಟೇ ಐತೆ. ಒಂದು ಕಾರ್ಪೆಂಟರ್ ಸಂಬಳ ಕಾರ್ಪೆಂಟರ್ ಸಂಬಳನೂ ಅಷ್ಟೇ ಐತೆ, ಒಂದು ಪ್ಲಂಬರ್ ಸಂಬಳನೂ ಅಷ್ಟೇ ಇದೆ. ಈ ಕೂಲಿಗಾರ ಸಂಬಳ ಹೆಚ್ಚಾಗ್ತಾ ಇಲ್ಲ, ಹೆಚ್ಚಾಗ್ತದೆ ಹೆಚ್ಚಾಗ್ತಾ ಇಲ್ಲ. ಇವರು ಮಾತ್ರ ಸಂಬಳ ಜಾ ರೇಟ್ ಜಾಸ್ತಿನೇ ಮಾಡ್ತಾರೆ.
ಯಾಕಂತಂದ್ರೆ D K D K Shivakumar ಬಂದ್ಬಿಟ್ಟು ಕಾಂಗ್ರೆಸ್ಗೆ ಒಂದು ಪಿಲ್ಲರ್ ಇದ್ದಂಗೆ, ಅರ್ಥ ಆಯ್ತಾ? ಡಿ ಕೆ ಶಿವಕುಮಾರ್ ಇಂದಾನೆ ಕಾಂಗ್ರೆಸ್ ಬೆಳೆದಿರೋದು. ಪಾಪ ಯಾರು ಬಡವ್ರಿಗೆಲ್ಲ ಪಾಪ ಪಕೋಡ ಮಾರು, ಆ, ಇದು ಟೀ ಮಾರು ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ. ಯಾರಾದ್ರೂ ಒಂದು ಇದು ಮಾಡಿದಾರಾ? ಐದು ಲಕ್ಷ ಹತ್ತು ಲಕ್ಷ ಹಾಕ್ತೀನಿ ಹಾಕೊಂಡು ಇದು ಬಂದ್ ಬಂದಿದ್ಯಾ? ಯಾವುದು ಕೊಟ್ಟಿಲ್ಲ ಇದುವರೆಗೂ. ಕಾಂಗ್ರೆಸ್ ಅವ್ರು ಕೊಟ್ಟರೆ ಅಟ್ಲೀಸ್ಟ್ ಅವ್ರು ಒಂದೊಂದೇ ಒಂದೊಂದೇ ಭಾಗ್ಯಗಳು ಮಾಡ್ಕೊಂಡು ಜನಕ್ಕೆ ಅನುಕೂಲ ಮಾಡ್ಕೊಂಡು ಬರ್ತಿದ್ದಾರೆ. ನಮ್ಮ ಪ್ರಕಾರ ಕಾಂಗ್ರೆಸ್ ಬಂದ್ರೆ ಒಳ್ಳೇದು. ಈ ಕ್ಷೇತ್ರಕ್ಕೆ ಡಿ ಕೆ ಶಿವಕುಮಾರ್ ಬಂದ್ರೆ ಒಳ್ಳೇದು. ಯಾಕೆ ಇನ್ನೂ ಅವ್ರು ಹೆಚ್ಚಿನ ಕೆಲಸ ಮಾಡ್ತಾರೆ. ಅವರು ಬಹಳ ಒಳ್ಳೆ ವ್ಯಕ್ತಿ. ಬೇರೆಯವ್ರ ತರ ಎಲ್ಲ ನಾನು ಬರಲ್ಲ, ನಾನು ನೋಡಲ್ಲ, ನಾನು ಮಾಡಲ್ಲ, ಆ ತರ ವ್ಯಕ್ತಿ ಅಲ್ಲ.